ನಮಸ್ತೆ, ಹಾಯ್, ಹಲೋ, ನಮಸ್ತೆ. DJ Maruti, welcome to our YouTube channel. Navu Kalaburgi mandi. ಇನ್ನು ಉಳಿದಿರೋದು 11 ಮ್ಯಾಚಸ್ RCBದು. 11 ಮ್ಯಾಚ್ ನಾವು ಗೆಲ್ಲಬೇಕಂದ್ರೆ ನಮ್ಮ ಪ್ಲೇಯಿಂಗ್ 11ನಲ್ಲಿ ನಾವು ಚೇಂಜ್ ಮಾಡ್ಕೋಬೇಕು. ನಮಗೆ ಭಾಳ ಕಷ್ಟ ಇರೋದು ಬಾಲಿಂಗ್ದಾಗ. 200 ಹೊಡೆದ್ರು ಆರಾಮ್ಸೆ ನಮ್ಮ ಬಾಲರ್ಗಳು ಕೊಟ್ಟು ಬಿಡ್ಲತ್ತಾರೆ, ತೋರಿ ಹೊಡ್ರಿ, 15 ಓವರ್ದಾಗ ವಿನ್ ಮಾಡ್ರಿ ಅಂತ ಹಿಂಗೆ ಕೊಡ್ಲತ್ತಾರ. ನಮಗೆ ಭಾಳ ಹೈರಾಣ ಆಗ್ತದೆ ರೀ. ಬ್ಯಾಟರ್ಸ್ ಇಟ್ಟೇ ಟೀಮ್ನ ಮುಂದೆ ಒಯ್ದ್ರೆ ಆಗಲ್ಲ ರೀ. ಬಾಲರ್ಸ್ನು ಸ್ವಲ್ಪ ಕೈ ಜೋಡಿಸಿದ್ರೆ ಅವಾಗ ಮ್ಯಾಚ್ ವಿನ್ ಆಗ್ತದೆ ರೀ. ನಮಗೆ ಈಗ ಸಂಕಷ್ಟದಾಗ ಭಾಳ ಇದ್ದು ಅಂದ್ರೆ ಅಲ್ಜರ್ ಜೋಸಫ್ ನೋಡ್ರಿ, 4 ಓವರ್ ಹಾಕತನ 40 ಮ್ಯಾಗೆ ಕೊಡ್ತಾನ ರನ್ನ. ಎಲ್ಲ ಈಗ 3 ಮ್ಯಾಚಾಗ ಹಂಗೆ ನಡ್ದದ ರೀ. ಅದಕ್ಕೆ ನಾ ಅವ್ರನ್ನ ತೆಗಿಬೇಕನ್ನತ್ತೀನಿ ರೀ. ಅವ್ರು ತೆಗೆದು will Jack ಹಾಕೋರಿ. ನಮ್ಮ ಬ್ಯಾಟಿಂಗ್ದಾಗೂ ಸ್ವಲ್ಪ ಸ್ಟ್ರಾಂಗ್ ಬರ್ತದ. ಅವರು ಸ್ಪಿನ್ನರ್ ಬಾಲಿಂಗ್ ಹಾಕ್ತಾರ. ಮತ್ತು ಡೆತ್ದಾಗ ಯಾರಿಗೆ ಹಾಕಿಸ್ತಿ ಅನ್ನತ್ತೀರಿ ನೀವು. ಅರ ಅಲ್ರಿ, ಕರ್ನಾಟಕ ಪ್ಲೇಯರ್ ವಿಜಯ್ ವೈಸಾಕ್ ತೋರಿ, ಹೆಂಗೋ ಹಾಕ್ದಂಗೆ ಆಗ್ತದ ಎರಡ. ಅವರು ಡೆತ್ದಾಗ ಸರಿಯಾಗಿ ಹಾಕ್ತಾರ, ಸ್ಲೋ ರನ್ ಹಾಕ್ತಾರ. Will Jack ಬ್ಯಾಡ ಅಂದ್ರ ಫರ್ಗೂಸನ್ ತೋರಿ, ಲಾಕಿ ಫರ್ಗೂಸನ್. ಅವ್ರು ಎಂತ ಒಳ್ಳೆ ಅದ್ಭುತ ಬಾಲಿಂಗ್ ರೀ. ಮೊನ್ನೆನೆ ವರ್ಲ್ಡ್ ಕಪ್ದಾಗ ನೋಡಿದ್ರಿ, ಅದ್ಭುತ ಬಾಲಿಂಗ್ ಹಾಕಿದ್ರು. ಅವ್ರಿಗೆ ತೋರಿ, ಸರಿಯಾಗಿ ಹಾಕೋರ್ ತೋರಿ ನೀವು. ಇಲ್ಲಿಕಂದ್ರೆ ರಜತ್ ತೆಗೀರಿ, ರಜತ್ ಪಟ್ಟಿದಾರ್ ತೆಗೀರಿ. ಇಂಡಿಯಾದಾಗ ಮತ್ತೆ ಯಾರು ಬ್ಯಾಟ್ಸ್ಮನ್ ಹಾಕೋದ ಲೋಮ್ರರ್ ತೋರಿ. ಮೊನ್ನೆ ಎಂಥ ಮ್ಯಾಚ್ ರೀ, ಬರೋಣ ಬರೋಣ ಸಿಕ್ಸ್ ಹೊಡೆದು, ಮತ್ತು ಇದು ಪ್ರೆಷರ್ ಮ್ಯಾಚ್ದಾಗ ಸಿಕ್ಸ್ ಹೊಡೆದು ಅವ್ರು ವಿನ್ ಮಾಡಿದ್ರಿ. ಅವ್ರು ಹೊಡೆದಿರತ್ತೆ ನಾವು ಅವತ್ತೊಂದು ಮ್ಯಾಚ್ ಗೆದ್ದಿದ್ದು. ಲೋಮ್ರರ್ ತೋರಿ, ರಜತ್ ತೆಗೀರಿ. ಈಗ ರಜತ್ ನೋಡ್ರಿ ಆಡಲಾಗ್ಯಾರಿ, 3 ಮ್ಯಾಚ್ ಐತ್ರಿ, 0ಕ 2ಕ 3ಕ ಔಟ್ ಆಲತ್ತಾರ. ನಾನು ಮೇ ಬಿ ಅವ್ರಿಗೆ ಏನು ಅನಿಸ್ತದ, ಅವ್ರು ಸರಿಯಾಗೇ ಆಡ್ತಾರೆ ಇಲ್ಲ ಅನ್ನಲ್ರಿ. ಈಗ ಸ್ವಲ್ಪ ಫಾರ್ಮ್ದಾಗಿಲ್ರಿ, ಅವ್ರಿಗೆ ತೆಗಿಬೇಕು ಅನ್ನಿಸ್ಲತ್ತದ ನನಗೆ. ತೆಗೆದು ಬ್ಯಾರೆಯವ್ರಿಗೆ ಹಾಕೊಳ್ಳೋಮ್. ನಾವೇನದ ಮ್ಯಾಚ್ ಗೆದಿಬೇಕು, ನಾವೇನು ಅವ್ರಿಗೆ ತೆಗಿಯಮು ಇವ್ರಿಗೆ ತೆಗಿಯಮಲ್ಲ, ಮ್ಯಾಚ್ ಗೆದಿಬೇಕು ನಾವು. ಸರಿಯಾಗಿದ್ದ ಪ್ಲೇಯರ್ ಹಾಕೊಳ್ರಿ. ಈಗ ಯಾರು ಫಾರ್ಮ್ದಾಗ ಇರ್ತಾರ ಅವ್ರಿಗೆ ಹಾಕೋಬೇಕು. ಲೋಮ್ರರ್ಗೆ ಹಾಕೋಬೇಕು ರಜತ್ ತೆಗೆದು, ಅಲ್ಜರ್ ಜೋಸೆಫ್ ತೆಗೆದು ಲಾಕಿ ಫರ್ಗೂಸನ್ಗಾರ ಹಾಕೋಬೇಕು, will ಜಾಕ್ಗಾರ ಹಾಕೋಬೇಕು.